ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಎಲ್ಲೆಲ್ಲೂ ಸಾವು ರಣಕೇಕೆ ಹಾಕುತ್ತಿದೆ. ಹುಳ ಹುಪ್ಪಟೆಗಳಂತೆ ಜನ ಪ್ರಾಣ ಬಿಡ್ತಿದ್ದಾರೆ. ಕೊರೋನಾ ನಂತರ ಮನುಷ್ಯನ ಆಯಸ್ಸು ಡೋಲಾಯಮಾನವಾಗಿದೆ. ಇಂದು ಇದ್ದವರು ನಾಳೆಗೆ ಇಲ್ಲವಾಗುತ್ತಿದ್ದಾರೆ. ಚಿಕ್ಕ ಮಕ್ಕಳು, ಬಿಸಿ ರಕ್ತದ ಯುವಕ ಯುವತಿಯರು ಕೂಡ ರಾತ್ರಿ ಬೆಳಗಾಗುವಷ್ಟರಲ್ಲಿ ಹೆಣವಾಗುತ್ತಿದ್ದಾರೆ. ವಯಸ್ಸಾದವರಂತೂ ಜೀವ ಮುಷ್ಟಿಯಲ್ಲಿ ಹಿಡಿದು ಉಸಿರಾಡುವಂತಾಗಿದೆ. ಇದೆಲ್ಲವನ್ನು ನೋಡುತ್ತಿದ್ದರೆ ನಾವೆಲ್ಲ ಎಷ್ಟು ವರ್ಷ ಬದುಕಬಹುದು, ಮನುಷ್ಯನ ಆಯಸ್ಸಾದರೂ ಎಷ್ಟು ಎಂಬ ಪ್ರಶ್ನೆ ಸಹಜ. ಆದರೆ ಈ ಪ್ರಶ್ನೆಗೆ ಇದುವರೆಗೂ ಯಾವುದೇ ಸಂಶೋಧನೆಗಳು ನಿಖರವಾಗಿ ಉತ್ತರ ನೀಡಿಲ್ಲ. ಈ ವಿಚಾರವಾಗಿ ಜಗತ್ತಿನಾದ್ಯಂತ ಅನೇಕ ಸಂಶೋಧನೆಗಳು ನಡೆದಿವೆ, ಇಂದಿಗೂ ನಡೆಯುತ್ತಲೇ ಇವೆ. ಮನುಷ್ಯನ ಆಯಸ್ಸು ಮಾತ್ರ ಅಳತೆಗೋಲಿಗೆ ನಿಖರವಾಗಿ ಸಿಕ್ಕಿಲ್ಲ. ಅಮರತ್ವದ ಬಗ್ಗೆ ಬಹಳ ಗಂಭೀರವಾಗಿ ನಮ್ಮ ಪುರಾಣಗಳು ಹೇಳುತ್ತಿವೆಯಾದರೂ ಆಧುನಿಕ ಯುಗಕ್ಕೆ ಇವೆಲ್ಲ ಕಾಲ್ಪನಿಕ ಕಥೆಯಂತೆ ಅನಿಸಿಬಿಡುತ್ತವೆ. ಯಾಕೆಂದ್ರೆ ಮನುಷ್ಯ ಸಾವೇ ಇಲ್ಲದಂತೆ ಬದುಕೋದನ್ನ ಊಹಿಸಿಕೊಳ್ಳುವುದಕ್ಕೂ ಕಷ್ಟ. ಆದರೆ ಹಿಂದೂ ಪುರಾಣಗಳಲ್ಲಿ 7 ಜನ ಚಿರಂಜೀವಿಗಳ ಉಲ್ಲೇಖವಿದೆ. ಪರಶುರಾಮ, ವಿಭೀಷಣ, ವೇದವ್ಯಾಸ, ಬಲಿಚಕ್ರವರ್ತಿ, ಅಶ್ವತ್ಥಾಮ, ಕೃಪಾಚಾರ್ಯ ಮತ್ತು ಹನುಮಂತ. ಈ 7 ಜನ ಕಲಿಯುಗದ ಅಂತ್ಯದವರೆಗೂ ಬದುಕುವ ವರ ಪಡೆದಿದ್ದಾರೆ. ಹಾಗಾಗಿ ಈ 7 ಜನ ಚಿರಂಜೀವಿಗಳು ಇಂದಿಗೂ ಬದುಕಿದ್ದಾರೆ ಎಂಬ ಬಲವಾದ ನಂಬಿಕೆ ಇದೆ. ಆದರೆ ಅದು ಪುರಾಣ ಕಾಲವಾಯಿತು. ಈ ಕಲಿಯುಗದಲ್ಲಿ ಅಮರತ್ವವಿರಲಿ, 100 ವರ್ಷ ನೆಟ್ಟಗೆ ಬದುಕುಳಿಯುವುದು ಕೂಡ ದೊಡ್ಡ ವಿಸ್ಮಯವಾಗುತ್ತಿದೆ. ದೀರ್ಘಕಾಲ ಬದುಕುಳಿದವರನ್ನು ಶತಾಯುಷಿಗಳೆಂದು ಆಶ್ಚರ್ಯದಿಂದ ನೋಡಲಾಗುತ್ತಿದೆ. ಹಿಂದಿನ ಕಾಲದಲ್ಲಿ ಇಂತಹ ಶತಾಯುಷಿಗಳ ಸಂಖ್ಯೆ ಬಹಳಷ್ಟಿತ್ತು. ಈಗ ಅಲ್ಲೊಬ್ಬರು ಇಲ್ಲೊಬ್ಬರು 100 ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಿ ಪವಾಡ ಸೃಷ್ಟಿಸುತ್ತಿದ್ದಾರೆ. ಗಿನ್ನೆಸ್ ಬುಕ್ ರವರ ಪ್ರಕಾರ ವಿಶ್ವದಲ್ಲಿ ಅತಿ ಹೆಚ್ಚು ಕಾಲ ಬದುಕಿದ ದೀರ್ಘಾಯುಷಿ ಅಂದ್ರೆ ಫ್ರಾನ್ಸ್ನ ಜೆನ್ನಿ ಕ್ಯಾಲ್ಮೆಟ್. ಇವರು 1997ರಲ್ಲಿ ತಮ್ಮ 122ನೇ ವಯಸ್ಸಿನಲ್ಲಿ ನಿಧನರಾದರು. ಇನ್ನು ಜಗತ್ತಿನಲ್ಲಿ ಶತಾಯುಷಿಗಳು ಯಾವ ದೇಶದಲ್ಲಿದ್ದಾರೆ, ಇನ್ನು ಜಗತ್ತಿನಲ್ಲಿ ಶತಾಯುಷಿಗಳು ಯಾವ ದೇಶದಲ್ಲಿ ಹೆಚ್ಚಿದ್ದಾರೆ ಎಂದು ನೋಡಲು ಹೋದರೆ ಜಪಾನ್ ನಮ್ಮ ಗಮನ ಸೆಳೆಯುತ್ತದೆ. ಇದುವರೆಗೆ ಅತಿ ಹೆಚ್ಚು ಕಾಲ ಬದುಕಿ ದೀರ್ಘಾಯುಷಿಗಳು ಎನಿಸಿಕೊಂಡವರೆಲ್ಲ ಜಪಾನ್ ದೇಶದವರೇ ಆಗಿದ್ದಾರೆ. 117 ವರ್ಷ ಬದುಕಿದ ಪ್ರಪಂಚದ ದೀರ್ಘಾಯುಷಿ ಮಹಿಳೆ ಕೇನ್ ಟನಕ ಎಂಬುವರು ಜಪಾನ್ನವರು. ಜೂನ್ 2013ರಲ್ಲಿ ತಮ್ಮ 116ನೇ ಹುಟ್ಟುಹಬ್ಬ ಆಚರಿಸಿಕೊಂಡು ಕೊನೆಯುಸಿರೆಳೆದ ಜಿರೋಮಾನ್ ಕಿಮುರಾ, 112 ವರ್ಷ ಬದುಕಿರುವ ಚಿಟೆಸ್ಟು ವಟನಬೆ ಕೂಡ ಜಪಾನ್ ದೇಶದವರೇ. ವಿಶೇಷವೆಂದರೆ ನಮ್ಮವರೇ ಆದ ಯೋಗಪಟು ಸ್ವಾಮಿ ಶಿವಾನಂದ ಎಂಬುವರು 123 ವರ್ಷ ಬದುಕಿದ್ದಾರೆ ಎನ್ನಲಾಗುತ್ತಿದೆ. ಆಗಸ್ಟ್ 8, 1896ರಲ್ಲಿ ಜನಿಸಿದ್ದಾರೆ ಎನ್ನಲಾದ ಇವರ ವಯಸ್ಸಿನ ಸ್ಪಷ್ಟತೆ ಸಿಕ್ಕರೆ ಬಹುಶಃ ಇವರೇ ಪ್ರಪಂಚದ ಅತ್ಯಂತ ಹಿರಿಯ ದೀರ್ಘಾಯುಷಿ ಎನಿಸಿಕೊಳ್ಳುತ್ತಾರೆ. ಆದ್ರೆ ಆ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ.
ಇವರೆಲ್ಲರ ದೀರ್ಘಾಯುಷ್ಯದ ಗುಟ್ಟು ಬೇರೇನಲ್ಲ, ಸಹಜವಾಗಿ ನಗುತ್ತಾ ಬದುಕೋದು. ಹೀಗೆ ಸಹಜವಾಗಿ ಬದುಕೋದೇ ಕಷ್ಟವಾದ್ದರಿಂದ ನಾವೆಲ್ಲ ವೈಕುಂಠದ ಹಾದಿ ಹಿಡಿಯುತ್ತಿದ್ದೇವೆ. ಆಗೊಮ್ಮೆ ಈಗೊಮ್ಮೆ ಬರುವ ನೆರೆ, ಭೂಕಂಪ, ಜ್ವಾಲಾಮುಖಿಗಳ ಜೊತೆಗೆ ಕೊರೋನಾದಂತಹ ಪ್ರಕೃತಿ ವಿಕೋಪಗಳು, ಕ್ಯಾನ್ಸರ್, ಹೃದಯೋಗ, ಅಪಘಾತಗಳಂತಹ ದುರಂತಗಳು ಬಹಳಷ್ಟು ಜನರನ್ನ ಬಲಿ ಪಡೆಯುತ್ತಿವೆ. ಆದರೆ ಈ ಎಲ್ಲ ದುರಂತ, ವಿಕೋಪ, ಅಪಘಾತಗಳಿಂದ ಸಾಯದೆ ಉಳಿದರೆ ಮಾನವನು ಎಷ್ಟು ವರ್ಷಗಳ ಕಾಲ ಜೀವಿಸಬಹುದು? ಅಸಲಿಗೆ ನಮ್ಮ ವಯಸ್ಸಾದರೂ ಎಷ್ಟು? ಈ ಪ್ರಶ್ನೆಗೆ ಗರಿಷ್ಠ 150 ವರ್ಷಗಳ ಕಾಲ ಮನುಷ್ಯ ಬದುಕಬಲ್ಲ ಎನ್ನುತ್ತದೆ ಇತ್ತೀಚಿನ ಸಂಶೋಧನೆಯೊಂದು. ಈ ಸಂಶೋಧನೆಯ ವರದಿಯನ್ನು ಮೇ 25ರಂದು ಪ್ರಸಿದ್ಧ ನೇಚರ್ ಕಮ್ಯುನಿಕೇಶನ್ ಜರ್ನಲ್ನಲ್ಲಿ ಪ್ರಕಟವಾಗಿದ್ದು, ಮಾನವನು 120 ವರ್ಷದಿಂದ 150 ವರ್ಷಗಳವರೆಗೂ ಬದುಕಬಹುದು ಎಂಬುದನ್ನು ಖಚಿತಪಡಿಸಿದೆ. ಸಿಂಗಾಪುರ ಮೂಲದ ಸಂಶೋಧನೆ ಪ್ರಕಾರ ಅವರ ಸಹೋದ್ಯೋಗಿಗಳು ವಯಸ್ಸಾಗುವ ವೇಗದ ಬಗ್ಗೆ ಅಧ್ಯಯನ ನಡೆಸಲು ಅಮೆರಿಕ, ಇಂಗ್ಲೆಂಡ್ ಮತ್ತು ರಷ್ಯಾದ ಜನರನ್ನು ಆಯ್ಕೆ ಮಾಡಿಕೊಂಡಿದ್ದರು. ಮನುಷ್ಯನ ಆರೋಗ್ಯದಲ್ಲಾಗುವ ಬದಲಾವಣೆಗಳ ಬಗ್ಗೆ ಮೌಲ್ಯಮಾಪನ ಮಾಡಲು ವಿವಿಧ ವಯೋಮಾನದವರ ರಕ್ತ ಕಣಗಳ ಸಂಖ್ಯೆಗಳಲ್ಲಿ ಏರಿಳಿತದ ಮತ್ತು ಅವರ ಚಟುವಟಿಕೆಗಳ ಸಾಮರ್ಥ್ಯವನ್ನ ಪರೀಕ್ಷಿಸಿದರು. ವಯಸ್ಸಾದಂತೆ ದೇಹದ ಚಟುವಟಿಕೆಗಳಿಗೆ ರಕ್ತ ಕಣಗಳು ಸ್ಪಂದಿಸುವ ಸಾಮರ್ಥ್ಯ ಕುಂದುತ್ತದೆ. ವಯಸ್ಸಾದ ವ್ಯಕ್ತಿಯ ಚೇತರಿಕೆಗೆ ಹೆಚ್ಚು ಸಮಯ ಬೇಕಾಗುತ್ತದೆ. ಆದರೆ ಮನುಷ್ಯನ ದೇಹದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಇಲ್ಲದಿದ್ದರೆ ದೇಹವು ತನ್ನ ಸಮತೋಲನವನ್ನ ಕಾಪಾಡಿಕೊಳ್ಳುತ್ತದೆ. ಇದರಿಂದ ಮನುಷ್ಯನು 120 ವರ್ಷಗಳಿಂದ 150 ವರ್ಷಗಳವರೆಗೂ ಜೀವಿಸಬಹುದು ಎಂದು ಸಂಶೋಧಕರು ಕಂಡುಕೊಂಡಿದ್ದಾರೆ. ಸ್ನೇಹಿತರೆ, ಎಷ್ಟು ವರ್ಷ ಬದುಕಿದ್ದೆವು ಎನ್ನುವುದಕ್ಕಿಂತ ಹೇಗೆ ಬದುಕಿದ್ದೆವು ಎಂಬುದು ಬಹಳ ಮುಖ್ಯ. ರೋಗ ರುಜಿನ, ಪ್ರಕೃತಿ ವಿಕೋಪ, ಅಪಘಾತಗಳ ನಡುವೆಯೇ ಇರುವಷ್ಟು ದಿನ ಇರುವಂತೆ ಬದುಕೋದನ್ನ ಕಲಿತರೆ ಸಾವನ್ನ ಮುಂದೂಡುವುದು ಕಷ್ಟವಲ್ಲ. ಹಾಗೆ ಬದುಕೋಕೆ ಟ್ರೈ ಮಾಡೋಣ. ನೀವಿನ್ನು Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.